ನೋಡೋಕೆ ಶಿವಣ್ಣನ ಗೆಟಪ್ ಬಂದಿದ್ರು. ಈ ಸಿನಿಮಾ ನೋಡೋಕೆ ಆನಂದ್ ಗೆಟಪ್ ಮಾಡಿದ್ದೀರಾ?
ಎಲ್ಲ ಸಿನಿಮಾದಲ್ಲಿ ಗೆಟಪ್ ಹಾಕೊಂಡೋದ್ವಿ. ಸಿ ಅದು ಧನಂಜಯ ಭೈರತಿ ರಣಗಲ್ಗೆ ಒಬ್ಬ ಶಿವಣ್ಣನ ಫ್ಯಾನ್ ಆಗಿ ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿದ್ದು. ಸೊ ಅವನ ಸಿನಿಮಾಗೆ ಅವನೇ ಫ್ಯಾನ್ ಆಗಿ ಬರೋಕ್ಕಾಗಲ್ಲ.
ಸರ್ ಸರ್ ಬೆಂಗಳೂರು ಹೊರತುಪಡಿಸಿ ಅಂದರೆ ಈ ಮಂಡ್ಯ, ಮೈಸೂರು, ಈ ಉತ್ತರ ಕರ್ನಾಟಕ ಇಲ್ಲಿ ಹೋಗಿ ಏನಾದ್ರು ಕಾಲೇಜಿಗೆ ಹೋಗಿ ಈ ಥರ ಪ್ರಮೋಷನ್?
ಕೇಳಿಸ್ತಿಲ್ಲ, ಕೇಳಿಸ್ತಿಲ್ಲ.
ಬೆಂಗಳೂರು ಹೊರತುಪಡಿಸಿ ಇಲ್ಲಿ ಮಂಡ್ಯ, ಮೈಸೂರು, ಉತ್ತರ ಕರ್ನಾಟಕ ಭಾಗದಲ್ಲಿ ಹೋಗಿ ಏನಾದ್ರು ಪ್ರಮೋಷನ್, ಈ ಥರ ಕಾಲೇಜ್ ಭೇಟಿ ಕೊಟ್ಟು ಆ ಥರ ಪ್ರಮೋಷನ್ ಏನಾದ್ರು?
ಹಾ. ಒಂದಷ್ಟು ಆಲ್ರೆಡಿ ಹೋಗಿದ್ದು ಬಂದಿದ್ದೀವಿ. ಸೊ ನಂತರ ದಿನಗಳಲ್ಲಿ ಡೆಫಿನೆಟ್ ಆಗಿ ಅಂದರೆ ಪೋಸ್ಟ್ ರಿಲೀಸು ಎಲ್ಲ ಕಡೆ ಹೋಗ ಎಲ್ಲ ಕಡೆ ಹೋಗೋ ಪ್ಲ್ಯಾನ್ ಇದೆ, ಹೋಗೇ ಹೋಗ್ತೀವಿ ಕೂಡ.
ಸರ್, ನಿಮ್ಮ ಸಿನಿಮಾ ಅಪೋಸಿಟ್ ವಾಮನ ಕೂಡ ಬರ್ತಾರೆ.
ಹ್ಞೂ
ವಾಮನ ಹಿಂದೆ ಡಿ ಬಾಸ್ ಇದ್ದಾರೆ. ಈ ಸಿನಿಮಾ ಹಿಂದೆ ಬೇರೆ ಯಾರು ಪ್ಲಾನ್ ಇದೆ?
ಸಿ ಹಂಗಲ್ಲ, ವಾಮನ ಸಿನಿಮಾ ರಿಲೀಸ್ ಆಗ್ತಿದೆ, ಅಜ್ಞಾತವಾಸಿನೂ ರಿಲೀಸ್ ಆಗ್ತಿದೆ. ನಮ್ಮ ರಂಗಾಯಣ ರಘು ಸರ್ ಅವ್ರ ಮುಖ್ಯ ಭೂಮಿಕೆಯಲ್ಲಿರೋದು. ಸೊ ನಾನು ಹೇಳಿದ್ನಲ್ಲ, ಅಂದರೆ ಒಂದು ಆ, ಆ, ಎರಡು ಮೂರು ಒಳ್ಳೆ ಸಿನಿಮಾಗಳು ಓಡುವಷ್ಟು ಆ ಕೆಪಾಸಿಟಿ ನಮ್ಮ I mean ಅದಿದೆ. ಇದು ಹಿಂದ್ಗಡೆ ಪ್ರೂವ್ ಆಗಿದೆ. ಆ ಸಿನಿಮಾ ಇವ್ರು ಚೆನ್ನಾಗಿ ಓಡಿದಾವೆ. ಸೊ ಸೊ ಎಲ್ಲರೂ ಬರ್ತಾ ಇದೀವಿ. ಒಳ್ಳೆ ದಿನ ಒಳ್ಳೆ ದಿನ ಇದ್ದಾಗ ನಾವು ಕನ್ನಡ ಸಿನಿಮಾಗಳೇ ಬ- ಓಡಲಿ ಅಲ್ವಾ, ಅಷ್ಟೇ. ಅಷ್ಟೇನಾ? ಹೀರೋಯಿನ್ ಅವರು ಏನಾರು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಏನೂ ಇಲ್ಲ.
ಹಾಂ.
ಇತ್ತೀಚೆಗೆ ಬಹಳ ಶೂಟಿಂಗ್ ಅಲ್ಲಿ ಎಲ್ಲ ಸಿನಿಮಾಗಳಲ್ಲೂ ನೀವೇ ಕಾಣಿಸ್ಕೊತೀರಿ.
ಎಲ್ಲ ಸಿನಿಮಾಗಳಲ್ಲಿ.
ನೀವು ಜಾಸ್ತಿ ಕಾಣಿಸ್ಕೊತಾ ಇದ್ದೀರಾ.
ಹೌದಾ?
ಮೇಡಮ್, ಟ್ರೈಲರ್ ಬಂದಿದೆಯಲ್ಲ ಸಿನಿಮಾಗಳು, ಅವೆಲ್ಲ ಮಾಡ್ತೀರಾ?
ಏನ್ ಹೇಳಿ?
ಟ್ರೈಲರ್ ಬಂದಿದೆಯಲ್ಲ ಸಿನಿಮಾಗಳೆಲ್ಲ ಮಾಡ್ತೀರಾ?
ಟ್ರೈಲರ್ ಅಲ್ಲಿ.
ಓ, ಅಂತ ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಖಂಡಿತ ಮಾಡ್ತೀನಿ, ಏನಕ್ಕೆ ಮಾಡಲ್ಲ ಅಲ್ವಾ?
ಎಲ್ಲ ಫಿಮೇಲ್ ಓರಿಯೆಂಟೆಡ್ ಇದು. ಹಾಂ.
ಇದೊಂಥರ ಡ್ರೀಮ್ ರೋಲ್ ಯಾವುದೇ ಹೀರೋಯಿನ್ಗೂ. ಸಿನಿಮಾದಲ್ಲೂ ಈ ಸೂಪರ್ ಸ್ಟಾರ್ ಆಗೋದು ತುಂಬಾ.
ನಿಮ್ದು ಡ್ರೀಮ್ ರೋಲ್ ಏನು ಮಲೈಕಾ? ಅಂದ್ರೆ ನಾನು ಈ ಥರದ ಪಾತ್ರ ಮಾಡಬೇಕು ಅಂತ.
ನಂಗೆ ನಿಜವಾಗ್ಲೂ ಡ್ರೀಮ್ ರೋಲ್ ಏನಂದ್ರೆ ಮೊಗ್ಗಿನ ಮನಸ್ಸು ಬಂತಲ್ಲ, ಮೊಗ್ಗಿನ ಮನಸ್ಸು ತರ ಒಂದ್ ಕತೆ ಮಾಡ್ಬೇಕಂತ ತುಂಬಾ ಆಸೆ.
ಹ್ಮ್. ಓಕೆ, ನನಗೂ ಒಬ್ಬ ಗೆಳೆಯ ಬೇಕು.
ಅದೊಂಥರ. ಬರೀ ಅದನ್ನೇ ಏನಕ್ಕೆ ಫೋಕಸ್ ಮಾಡ್ತೀರಾ? ಕಾಲೇಜು, ಕಾಲೇಜ್ ಲೈಫು, ಆ ಥರ ಒಂದ್ ಕತೆ.
Okay. ಓಕೆ, ಸೊ ಬೇಸಿಕ್ಲಿ ಒಂದು ಕಾಲೇಜ್ ಸ್ಟೋರಿ ಮಾಡೋ, ಕಾಲೇಜ್ ಲವ್ ಸ್ಟೋರಿ ಮಾಡಬೇಕು ಮಾಡೋದು ನಿಮ್ದೊಂದು ಸದ್ಯದ ಸದ್ಯದ ಡ್ರೀಮು.
ಸರ್ ನಿಮ್ದು ಸರ್ ನಿಮ್ದು
ಮಂತ್ರ.
ಪ್ರೊಡ್ಯೂಸರ್ ನಾಗಭೂಷಣ್ ಸರ್.
ನಿಮ್ದು ಸರ್ ನಿಮ್ದು ಯಾವುದು ಸರ್ ಡ್ರೀಮ್?
ಆ ಸದ್ಯಕ್ಕೆ
ನಿಮ್ ಡ್ರೀಮ್
ನನಗೂ ಡ್ರೀಮ್.
ನನಗೆ ಸಿನಿಮಾ ಗೆಲ್ಬೇಕು ಅನ್ನೋದೇ ಡ್ರೀಮ್ ಈಗ.
ಸರ್ ಹೇಳಿ, ಪರವಾಗಿಲ್ಲ. ಯಾಕೆ ಅವ್ರನ್ನೇ ಕೇಳಿದ್ರಿ ಸರ್, ನೀವು ಹೇಳ್ಬಿಡಿ, ಪರವಾಗಿಲ್ಲ.
ಡ್ರೀಮ್ ರೋಲ್ ಏನು?
ನನಗೆ ಡ್ರೀಮ್ ರೋಲ್ ಅಂತ ಇಲ್ಲ, ಒಂದಿಷ್ಟು ಆ, ನನಗೆ ನಾನು ಈ ಗೌರಿ ಗಣೇಶ, ಗಣೇಶ ಸುಬ್ರಹ್ಮಣ್ಯ, ಯಾರಿಗೂ ಹೇಳ್ಬೇಡಿ, ಈ ಥರ ಸಿನಿಮಾಗಳಿದಾವಲ್ಲ, ಈಗ ಈ ರಾಮಶ್ಯಾಮ ಭಾಮ, ಈ ಸಿನಿಮಾಗಳು ನನಗೆ ಭಾಳ ಇಷ್ಟ. ಅಂದರೆ ನಾನು ಇವತ್ತಿಗೂ ನಾವು ಕೂತ್ಕೊಂಡು ಇಲ್ಲೇನೋ ತಿಂತ ತಿಂತ ಅಲ್ವಾ, ಟೀ ಕುಡಿತಾ ಅದನ್ನೆಲ್ಲ ಯಾವುದೋ ಯೂಟ್ಯೂಬಲ್ಲಿ ಸೀನ್ ಹಾಕೊಂಡು ನೋಡ್ತಾ ಇರ್ತೀವಲ್ಲ. ಸೊ ಈ ಸಿನಿಮಾಗೆ ಎಕ್ಸ್ಪೈರಿ ಡೇಟ್ ಅನ್ನೋದೇ ಇಲ್ಲ. ಸೊ ನನಗೆ ಈ ಥರ ಸಿನಿಮಾಗಳು ಮಾಡಬೇಕು ಅನ್ನೋದು ಆಸೆ. ನನ್ಗೆ ಆ ಥರದ್ದು ಸ್ಕ್ರಿಪ್ಟ್ಗಳು ಸಿಕ್ಕಿದ್ರೆ ನಾನು I am always open. ನನಗೆ ಹೀರೋಯಿಸಮ್ ಆ ಥರದ್ದೆಲ್ಲ ಏನಿಲ್ಲ. I mean ಈ ಥರ ಜನರನ್ನ ನಗಿಸ್ಬೇಕು ಆದಷ್ಟು, ಈ ಥರ ಸಿನಿಮಾಗಳಿಷ್ಟ. ಸೊ ನಾನು ಆ ಥರ ಸಿನಿಮಾಗಳನ್ನ ಎದುರು ನೋಡ್ತಾ ಇದ್ದೀನಿ.
ಸರ್ ಮುಗೀತಲ್ಲ?
ವಿದ್ಯಾಪತಿ ಶ್ರೀ ಮುರಳಿ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದಾರೆ.
ಶ್ರೀ ಮುರಳಿ ಅವ್ರನ್ನ, ಅವರು ರಿಯಲ್ ಲೈಫ್ ವಿದ್ಯಾಪತಿ ಅವರು.
ಇನ್ವೈಟ್ ಮಾಡ್ತಾ ಇದ್ದಾರೆ.
ಡೆಫಿನೆಟಾಗಿ ಅವ್ರನ್ನ ನಾನು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತೀನಿ. ಸೊ ಅವರು ಪತ್ನಿ ಸಮೇತ ವಿದ್ಯಾ ಮತ್ತು ವಿದ್ಯಾಪತಿಯಾಗಿ ಬಂದು ನಮ್ಮ ಸಿನಿಮಾ ನೋಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಹಾಗೆ ಇನ್ನೊಂದು ನಿಮ್ಮದು ಟಗರ್ಪಾಳ್ಯ ಇವೆಂಟಲ್ಲಿ ಡಿ ಬಾಸ್ ಅವರು ನಿಮ್ಮದು ಇಕ್ಕಟ್ ಸಿನಿಮಾ ನೋಡಿ ತುಂಬ ಖುಷಿ ಪಟ್ಟಿದ್ರು.
ಹೌದು.
ಮತ್ತೆ ಈಗ ಅದೇ ಕಾಂಬಿನೇಷನ್ ಬರ್ತಾ ಇದೆ. ಮತ್ತೆ ಇನ್ವೈಟ್ ಮಾಡೋ ಏನಾದ್ರು ಪ್ಲಾನ್ ಏನಾದ್ರು?
ಸಿ, ನಾನು ಈ ಕಡೆ ಸಿನಿಮಾ ಮಾಡಿದಾಗಲೂ ಅವು ಅವ್ರು ನೋಡಿದ್ದಾರೆ ಅಂತ ನಂಗೆ ಗೊತ್ತಾಗಿದ್ದೆ ಅವ್ರು ನೆಕ್ಸ್ಟ್ ಮೀಟ್ ಆದಾಗ.
ಅದೇ.
ಸೊ ಈ ಸಿನಿಮಾನು ಅವ್ರು ಡೆಫಿನೆಟಾಗಿ ಅವ್ರಿಗೆ ಏನೋ ನಾಲ್ಕು ಜನ ಚೆನ್ನಾಗಿದೆ ಅಂತ ಹೇಳಿದಾಗ ಸರ್ ಕೂಡ ನೋಡೇ ನೋಡ್ತಾರೆ.
ನೀವೇನಾದ್ರು ಇನ್ವೈಟ್ ಮಾಡ್ತೀರಾ?
ಡೆಫಿನೆಟಾಗಿ ಡೆಫಿನೆಟಾಗಿ ಕೇಳ್ತೀನಿ ನೋಡಿ ಸರ್ ಅಂತ.
ಮುಗಿಸೋಣ.
ಓಕೆನಾ? ಇಷ್ಟೇನಾ?
ಇಲ್ಲ. ದರ್ಶನ ಏನಾದ್ರು ಕೇಳಿದ್ರೆ.
Thanks.
ಹಾಂ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.